ಮಾನ್ಯ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಇವತ್ತು ಕೋಲಾರಕ್ಕೆ ವಿಸಿಟ್ ಮಾಡಿದ್ರು. ಏನೋ ಒಂದು ತುಂಬ ಅವರು ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ತುಂಬಾನೇ ಮಾತಾಡ್ತಾ ಇರ್ತಾರೆ. ತುಂಬ ಟ್ರೋಲ್ ಕೂಡ ಆಗಿದ್ದಾರೆ ಅವ್ರ ಬಗ್ಗೆ. ಅವರು ತುಂಬಾನೇ ಏನೋ ಈ ಥರ ಮಾತಾಡಿ ಅವ್ರದ್ದು ಮಾತಾಡಿದ್ರೆ ಸಾವಿರಷ್ಟಿದೆ. ಆದರೆ ಇವತ್ತು ಕೋಲಾರದ ಬಗ್ಗೆ ಮಾತಾಡ್ಬೇಕಂದ್ರೆ ಇಲ್ಲೇನೋ ಆಗ್ತಿರೋ ಭ್ರಷ್ಟಾಚಾರದ ಬಗ್ಗೆ ಮತ್ತು ಇಲ್ಲಿ ಇವತ್ತೇನು ಗುತ್ತಿಗೆದಾರರಿಗೆ ಸಣ್ಣ ಸಣ್ಣ ಗುತ್ತಿದ ಗುತ್ತಿಗೆದಾರರಿಗೆ ಏನು ತೊಂದರೆ ಆಗ್ತಾದೆ ಅದ್ರ ಬಗ್ಗೆ ಕೇಳಿದಾಗ ಅವ್ರು ಮಾತಾಡಿರೋದು ತುಂಬಾನೇ ಎಪ್ಪತ್ತೈದು ವರ್ಷದ್ದು ಇತಿಹಾಸ ತೆಗೆದಿದ್ದಾರೆ. ಮತ್ತು ಮೋದಿ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಏನು ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡ್ತೀನಿ ಅಂದ್ರೆ ಮೋದಿ ಅವರ ಆರು ತಿಂಗಳಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ, ಟ್ರಂಪ್ ಬಗ್ಗೆ ಎದುರಾಕೊಂಬಾರ್ದು ಅಂತೆಲ್ಲ ಮಾತಾಡಿ ಸಾಕಷ್ಟು ವಿಷಯ ಮಾತಾಡಿದ್ದಾರೆ. ನಾನು ಅವ್ರಿಗೆ ಒಂದು ಮಾತು ಹೇಳ್ತೀನಿ, ನೀವು ಏನು ಹಿಂದುಳಿದ ಪರ ದಲಿತ ಪರ ಅಂತ ಏನು ಸಿದ್ದರಾಮಯ್ಯ ಹೇಳ್ಕೊಂಡು ಅಧಿಕಾರಕ್ಕೆ ಬಂದರು, ನೀವು ಕೂಡ ಅದನ್ನೇ ಮಾತಾಡ್ತಾ ಇದ್ರಿ. ಸಂವಿಧಾನದ ಬುಕ್ ಕೈಯಲ್ಲಿ ಇಟ್ಕೊಂಡಿರ್ತೀರಿ. ಇಲ್ಲಿ ಆಗ್ತಿರೋಂಥ ಏನು ಭ್ರಷ್ಟಾಚಾರ ಆಗ್ಬೋದು ಮತ್ತೆ ಸಣ್ಣ ಗುತ್ತಿಗೆದಾರರಿಗೆ ಏನು ತೊಂದರೆ ಆಗ್ತಾ ಇದೆ ನೀವು ಮನ್ಕೊಂಡಿದ್ದೀರಾ. ನಿಮ್ಮ ಬಗ್ಗೆ ಇವತ್ತು ಬೈಕ್ ರ್ಯಾಲಿ ಮಾಡಿ ಮಾ ಗುತ್ತಿಗೆದಾರರು ನಿಮ್ಗೆ ಒಂದು ಮೆಮೊರಂಡಮ್ ಕೊಡ್ತಾರೆ. ಫಸ್ಟ್ ಆಫ್ ಆಲ್ ನೀವು ಕೋಲಾರಕ್ಕೆ ಬಂದಾಗ ಕನ್ನಡಕ್ಕೆ ಕನ್ನಡಕ ತೆಗೆದು ಮಾತಾಡಬೇಕಾಯ್ತು. ಮತ್ತೆ ಮೀಡಿಯಾ ಅವ್ರ ಹತ್ರ ನೀವು ತುಂಬಾನೇ ಮಾತಾಡ್ತಾ ಇರ್ತೀರಿ. ಏನೋ ಅವ್ರಿಗೆ ಒಂದು ಕ್ವಶನ್ ಕೇಳಿದ್ರೆ ಮೀಡಿಯಾವರು ಒಂದು ಇನ್ನೊಂದು ಅಂಗ ಅಂತ ಹೇಳ್ತಾರೆ ಏನೋ ನಮ್ಮ ಸಂವಿಧಾನದಲ್ಲಿ. ಆ ಥರ ಮೀಡಿಯಾವ್ರಿಗೆ ಮಾತಾಡೋಕ್ಕೆ ಕೊಡದಿರ ನೀವು ಮಾತಾಡೋದು ಎಷ್ಟು ಸಮಾಜ ಒಂದು ಅದನ್ನ ಪಕ್ಕದಲ್ಲಿ ಇಟ್ಟರೆ ಕೂಡ ಇನ್ನೊಂದು ವಿಷಯ ಹೇಳ್ತೀನಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಇವತ್ತು ಕೋಲಾರದಲ್ಲಿ ಅರವತ್ತು ಕೋಟಿ ರೂಪಾಯಿ ಟೆಂಡರ್ ನೀವು ಕಾಲ್ ಮಾಡಿದ್ದೀರಿ. ಇವತ್ತು ನಮ್ಮ ಇಪ್ಪತ್ನಾಲ್ಕು ಪರ್ಸೆಂಟು ಪ್ಲಸ್ ಹತ್ತೊಂಬತ್ತು ಪರ್ಸೆಂಟು ದಲಿತರಿಗೆ ಮತ್ತು ಹಿಂದುಳಿದವ್ರಿಗೆ ಕೊಡಬೇಕಂತಿದೆ. ಎಷ್ಟು ದಲಿತರು ಇವತ್ತು ಎಲಿಜಿಬಲ್ ಇದ್ದಾರೆ ಕೋಲಾರದಲ್ಲಿ? ಎಷ್ಟು ದಲಿತರಿಗೆ ನೀವು ಸಂವಿಧಾನ ಅಡಿಯಲ್ಲಿ ಕಾಂಟ್ರಾಕ್ಟು ಗುತ್ತಿಗೆ ಕೊಟ್ಟಿದ್ದೀರಿ? ಯಾರಿಗೆ ನಿಮ್ಮ ಜೊತೆಗಾರರಿಗೆ ಕೊಟ್ಟಿದ್ದೀರಿ? ಇದನ್ನು ನೀವು ಮಾತಾಡಬೇಕಾಯ್ತು. ಅವ್ರು ಹೋರಾಟ ಮಾಡಿ ಬೈಕ್ ರ್ಯಾಲಿ ಬಂದು ನೀವು ಮನವಿ ಪತ್ರನ ತಗೊಂಡ್ರು ಅದ್ರ ಬಗ್ಗೆ ನೀವು ಸಣ್ಣ ಚಕಾರ ಎತ್ತಿಲ್ಲ. ಮಾನ್ಯ ಉಸ್ತುವಾರಿ ಸಚಿವರೇ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ಲೆಟರ್ ಕೊಡ್ತಾರೆ. ಇದನ್ನ ಏನು ಈ ಆಸ್ಪಾಸಲ್ಲಿ ಏನು ರಿಸರ್ವೇಷನ್ ಆಸ್ಪಾಸಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟು ಮತ್ತು ಹತ್ತೊಂಬತ್ತು ಪರ್ಸೆಂಟು ಅಡಿಯಲ್ಲೇ ಇದನ್ನ ವಿಂಗಡಣೆ ಆಗಬೇಕು ಮತ್ತು ವಿತರಣೆ ಆಗಬೇಕು ಅಂತ. ಯಾವುದೇ ರೀತಿ ನೀವು ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲ. ಒಂದು ಎಲ್ಲ ಟೆಂಡರ್ನ ಗಾಳಿನ ಗಾಳಿಗೆ ತೂರಿ ಇವತ್ತು ನಿಮಗೆ ಬೇಕಾಗಿರೋರ್ನ ಎಷ್ಟು ಒಂದು ಏನೋ ನೀವು ಮಾಲೂರ್ಗೆ ಇಪ್ಪತ್ತೈದು ಕೋಟಿ ಹಾಕಂತ ಹಾಕ್ತೀರಿ, ಕೋಲಾರಕ್ಕೆ ಹದಿನೈದು ಕೋಟಿ ಅಂತೀರಿ, ಶ್ರೀನಿವಾಸಪುರಕ್ಕೆ ಹತ್ತು ಕೋಟಿ ಹಾಕ್ತೀರಿ, ಬಂಗಾರಪೇಟೆಗೆ ಹತ್ತು ಕೋಟಿ ಹಾಕ್ತೀರಿ, ಸರಿನೇ ಆಯ್ತು ಒಪ್ಕೊಂತೀರಿ. ಆದರೆ ಸ್ಥಳೀಯ ಗುತ್ತಿಗೆದಾರರಿಗೆ ಎಷ್ಟು ಮಾತ್ರ ನೀವು ರಿಸರ್ವೇಷನಲ್ಲಿ ಪಾಲ್ದಾರಿಕೆ ಆಗಿದೆ. ಒಬ್ಬೇ ಒಬ್ಬ ಗುತ್ತಿಗೆದಾರನಿಗೂ ಕೋಲಾರದಲ್ಲಿ ಟೆಂಡರ್ ಕೊಟ್ಟಿಲ್ಲ. ಮತ್ತೆ ನೀವು ಯಾಕೆ ದಲಿತ ಪರ ಹಿಂದುಳಿದ ಪರ ಅಂತ ಹೇಳ್ತೀರಿ? ಇದಕ್ಕೆ ನೀವು ಉತ್ತರ ಕೊಟ್ಬಿಟ್ಟು ಮಾತಾಡಬೇಕಾಯ್ತು. ಈ ಕೂಡಲೇ ಯಾರು ಮೊನ್ನೆ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ, ಸಂತೋಷ್ ಲಾಡ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ಗುತ್ತಿಗೆಯನ್ನ ರದ್ದು ಮಾಡಬೇಕು. ಸ್ಥಳೀಯವಾಗಿ ಇಲ್ಲಿ ಹಿಂದುಳಿದಂಥ ಜಿಲ್ಲೆ ದಲಿತರು ಹೈಯೆಸ್ಟ್ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಇದು. ಆ ಕಾರಣಕ್ಕೆ ಈ ಟೆಂಡರ್ನ ರದ್ದು ಮಾಡಿ ಇಲ್ಲಿರೋ ಗುತ್ತಿಗೆದಾರ ಕೆಲಸ ಸಿಕ್ಕಿದ್ರೆ ಮಾತ್ರ ನೀವು ಏನು ದಲಿತ ಪರ ಹಿಂದುಳಿದ ಪರ ಅಂತ ಹೇಳ್ತದೆ. ಆ ಕಾರಣಕ್ಕೆ ಮೊನ್ನೆ ಸಂತೋಷ್ ಲಾಡ್ ಆಗ್ಬೋದು, ಉಸ್ತುವಾರಿ ಸಚಿವರು ಆಗ್ಬೋದು, ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಹಿಂದುತ್ವ ಬಗ್ಗೆ. ಹಿಂದುತ್ವ ಮಾತಾಡೋಕೆ ನಿಮ್ಗೆ ಹಕ್ಕೇ ಇಲ್ಲ. ಇವತ್ತು ಏನಾರ ಮಾತಾಡಿದ್ರೆ ಬಿಜೆಪಿ ಸಂಘ ಪರವಾಗಿ ಅಷ್ಟೇ, ಹಿಂದೂಗಳ ಪರವಾಗಿ ಹಿಂದುತ್ವ ಪರವಾಗಿರೋದು. ನೀವು ಯಾವ ರೀ ಹೋರಾಟ ಕಲ್ಲೆತ್ಕೊಂಡು ಹೊಡೆದ್ರೆ ಕೂಡ ಇವತ್ತು ಒಬ್ಬ ನಮ್ಗೆ ಗೊತ್ತೇ ಇಲ್ಲ ಯಾರೋ ಹಿಂದೂಗಳ ಬಗ್ಗೆ ಅಂತ ಟ್ರೋಲ್ ಮಾಡ್ತೀರಿ. ಇವೆಲ್ಲ ನಿಲ್ಲಿಸಬೇಕು. ನೀವು ಒಬ್ಬ ಹಿಂದೂ ಆಗಿ ಹಿಂದುತ್ವ ಪರವಾಗಿ ದನಿ ಎತ್ತರಿ. ಯಾರೇ ಆದ್ರೂ ಬಿಜೆಪಿಗೆ ನೀವೇನು ನಾವೇನು ಟೆಂಡರ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಟೆಂಡರ್ ಕೊಟ್ಟಿಲ್ಲ. ಹಿಂದೂ ತೊಂದರೆ ಆದಾಗ ಬಿಜೆಪಿ ಸಂಘ ಪರಿವಾರನೇ ಮುಂದೆ ನಿಂತು ಹೋರಾಟ ಮಾಡೋದು. ಆ ಕೆಲಸ ನೀವು ಮಾಡ್ತಾ ಇಲ್ಲ. ಓಲೈಕೆ ರಾಜ ರಾಜಕಾರಣದಲ್ಲಿ ನೀವು ಸಂಪೂರ್ಣ ಮಗ್ನರಾಗಿದ್ದೀರಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.